ಕೇರಳದಲ್ಲಿ ಮಳೆಗೆ ಜಲಪಾತ ಮತ್ತು ಜಲಾಶಯಗಳು ಭೋರ್ಗರಿತಾ ಇವೆ. ತ್ರಿಶೂರ್ ಜಿಲ್ಲೆಯ ಅತ್ತಿರಪಳ್ಳಿ ಫಾಲ್ಸ್ ಆರ್ಭಟಿಸ್ತಾ ಇದೆ. ಕೇರಳದ ಹಲವೆಡೆ ಬಹುತೇಕ ಜಲಾಶಯಗಳು ಭರ್ತಿಯಾಗಿವೆ. ಇಡುಕ್ಕಿ ಜಿಲ್ಲೆ ಕಲ್ಲರ್ಕುಟ್ಟಿ ಡ್ಯಾಂನಿಂದ ನೀರು ರಿಲೀಸ್. ಕೊಯ್ಕೋಡ್ನಲ್ಲಿ ಡ್ಯಾಂನಲ್ಲಿ ನೀರು ಓವರ್ಫ್ಲೋ ಆಗ್ತಿದೆ. ನದಿಗಳ ರುದ್ರ ನರ್ತನಕ್ಕೆ ಸೇತುವೆಗಳು ಕೊಚ್ಚಿ ಹೋಗ್ತಾ ಇವೆ. ಸೇತುವೆಯ ಪರಿಸ್ಥಿತಿಗಳು ಹೇಳೋದಕ್ಕಾಗ್ತಾ ಇಲ್ಲ. ಪಾಲಕ್ಕಾಡ್ ಜಿಲ್ಲೆಯಲ್ಲಿ ಸೇತುವೆಯೇ ಕೊಚ್ಚಿ ಹೋಗಿದೆ. ಹಾಗಾಗಿ ಸಂಪರ್ಕ ಕೂಡ ಕಡಿತಗೊಂಡಿದೆ. ಕೇರಳದ ಹಲವೆಡೆ ಇಂಥದ್ದೇ ಚಿತ್ರಣಗಳು ಕಂಡು ಬರ್ತಾ ಇದೆ. ಇಡುಕ್ಕಿ ಜಿಲ್ಲೆ ಕಲ್ಲರ್ಕುಟ್ಟಿ ಡ್ಯಾಂನಿಂದ ನೀರನ್ನ ರಿಲೀಸ್ ಮಾಡಲಾಗಿದೆ. ಹಾಗಾಗಿ ನದಿ ಪಾತ್ರದ ಭಾಗದಲ್ಲಿರುವಂತಹ ಜನರಿಗೆ ಭೀತಿ ಹೆಚ್ಚಾಗ್ತಿದೆ. ಕಲ್ಲರ್ಕುಟ್ಟಿ ಡ್ಯಾಂನ ವಿಜುವಲ್ಸ್ ಅನ್ನ ಗಮನಿಸ್ತಾ ಇದ್ದೀರಿ, ಯಾವ ಪ್ರಮಾಣದಲ್ಲಿ ನೀರು ಭೋರ್ಗರೆದು ಹರಿತಾ ಇದೆ ಅಂತ ಹೇಳಿ. ಜಲಪಾತಗಳು ಹಾಗೆಯೇ ಡ್ಯಾಂಗಳು ಸಂಪೂರ್ಣವಾಗಿ ಭರ್ತಿಯಾಗಿರುವುದರಿಂದ ಡ್ಯಾಂನಿಂದ ನೀರನ್ನ ರಿಲೀಸ್ ಮಾಡಲಾಗುತ್ತೆ ನದಿಗೆ. ಆಗ ನದಿ ಪಾತ್ರದಲ್ಲಿರುವಂತಹ ಜನರಿಗೆ ಪ್ರವಾಹದ ಭೀತಿ ಎದುರಾಗುತ್ತೆ. ಆ ನೆರೆಯಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಜನರು ಸುರಕ್ಷಿತ ತಾಣಗಳಿಗೆ ಅಥವಾ ಗಂಜಿ ಕೇಂದ್ರಗಳಿಗೆ ತೆರಳಬೇಕಾಗುತ್ತೆ. ಅಂತಹ ಒಂದು ವ್ಯವಸ್ಥೆಯೂ ಕೂಡ ಅಲ್ಲಾಗಿದೆ. ಮತ್ತೊಂದು ಕಡೆ ಸೇತುವೆಯ ಪರಿಸ್ಥಿತಿ ಹೇಗಾಗಿದೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ಪಾಲಕ್ಕಾಡ ಜಿಲ್ಲೆಯ ಸೇತುವೆ ಕೊಚ್ಚಿ ಹೋಗಿದೆ. ಸೇತುವೆಯ ಸದ್ಯದ ಸ್ಥಿತಿ ಹೇಗಿದೆ? ಇದು ಮುಂಚೆ ಜನರು ಓಡಾಡೋಕೆ ಒಂದು ಕಡೆಯಿಂದ ಮತ್ತೊಂದು ಕಡೆ ಸಂಚಾರ ಮಾಡೋದಕ್ಕೆ ಇದ್ದಂತಹ ಸೇತುವೆ. ಆದರೆ ಇದೀಗ ಆ ಸೇತುವೆ ಸಂಪೂರ್ಣವಾಗಿ ಮುಳುಗಿ ಹೋಗಿದೆ. ಅಲ್ಲೊಂದು ಸೇತುವೆ ಇತ್ತು ಅನ್ನೋ ಕುರುಹು ಸಿಗುತ್ತಾ ಇಲ್ವೋ ಗೊತ್ತಿಲ್ಲ. ಇನ್ನೊಂದು ಸ್ವಲ್ಪ ನೀರಿನ ಪ್ರಮಾಣ ಹೆಚ್ಚಾದ್ರೆ ಇದು ನೀರು ಓವರ್ಫ್ಲೋ ಆಗ್ತಿರೋದು. ನೀರು ರಿಲೀಸ್ ಮಾಡಿರೋದ್ರಿಂದ ನೀರು ಯಾವ ಪ್ರಮಾಣದಲ್ಲಿ ಸಂಪರ್ಕ ಕಲ್ಪಿಸುವಂತಹ ರಸ್ತೆಯ ಮೇಲೆ ಹರಿದು ಬರ್ತಾ ಇದೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ನೀರಿನ ಭೋರ್ಗರೆತ ಹೇಗಿದೆ ಅಂತ ಹೇಳಿ. ಕೇರಳದ ಕೋಯಿಕೋಡ್ ಡ್ಯಾಮ್ ಸೇತುವೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಜನರು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗೋದಕ್ಕಾಗ್ತಾ ಇಲ್ಲ. ಆ ಪ್ರದೇಶವೇ ಸಂಪೂರ್ಣವಾಗಿ ಆಹುತಿಯಾಗುವ ಲಕ್ಷಣಗಳು ಕಂಡು ಬರ್ತಾ ಇದೆ. ಆ ಪ್ರಮಾಣದಲ್ಲಿ ನೀರು ಭೋರ್ಗರೆದು ಹರಿತಾ ಇದೆ. ಇಲ್ಲೂ ಕೂಡ ಇನ್ನೇನು ಕೆಲವೇ ಇಂಚುಗಳು ಬಾಕಿ ಇದೆ ಸೇತುವೆ ಮುಳುಗಡೆಯಾಗೋದಕ್ಕೆ. ಮತ್ತೊಂದು ಕಡೆ ಆ ಒಂದು ಹರಿತಾ ಇರುವಂತಹ ನೀರು ಇದೆಲ್ಲವನ್ನ ಕೂಡ ದಾಟಿಕೊಂಡೇ ಒಂದಷ್ಟು ಮಂದಿ ಪ್ರಯಾಣವನ್ನ ಕೂಡ ಬೆಳೆಸ್ತಾ ಇದ್ದಾರೆ. ಕೇರಳದಲ್ಲಿನ ಪರಿಸ್ಥಿತಿ ಘನಘೋರವಾಗಿದೆ.
ಒಂದು ಕಡೆ ಭೂಕುಸಿತದಿಂದಾಗಿ ಸಾಕಷ್ಟು ಮಂದಿ ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇನ್ನೂ ಅನೇಕ ಮಂದಿ ನರಳಾಡ್ತಾ ಇದ್ದಾರೆ, ಪ್ರಾಣ ರಕ್ಷಣೆಗಾಗಿ ಅಂಗಲಾಚ್ತಾ ಇದ್ದಾರೆ. ಇನ್ನೊಂದು ಕಡೆಗಳಲ್ಲಿ ಫಾಲ್ಸ್ಗಳು ಹಾಗೇನೆ ಡ್ಯಾಮ್ಗಳು ಭರ್ತಿಯಾಗಿವೆ, ನದಿಗಳಿಗೆ ನೀರು ಬಿಡಲಾಗ್ತಿದೆ. ಇದರಿಂದಾಗಿ ಅಕ್ಕಪಕ್ಕದಲ್ಲಿ ವಾಸ ಮಾಡ್ತಾ ಇರುವಂತಹ ಜನವಸತಿ ಪ್ರದೇಶಗಳು, ತಗ್ಗು ಪ್ರದೇಶಗಳು ಸಂಪೂರ್ಣವಾಗಿ ಮುಳುಗಡೆಯಾಗಿವೆ. ಜನರ ಪಾಡಂತೂ ಹೇಳತೀರದಾಗಿದೆ. ಸಂಪೂರ್ಣವಾಗಿ ಬದುಕೇ ಜಲಮಯವಾಗಿದೆ. ಮುಂಚೆ ಓಡಾಡ್ತಾ ಇದ್ದಂತಹ ಜಾಗಗಳು ಈಗ ಕುರುಹೇ ಸಿಗದಷ್ಟು ರೀತಿಯಲ್ಲಿ ಬದಲಾಗಿ ಹೋಗಿವೆ. ತೋಟಗಳು ಜಲಾವೃತವಾಗಿವೆ. ಮಳೆ ನಿಂತ್ರೆ ಸಾಕಪ್ಪ ಅನ್ನೋ ರೀತಿಯಲ್ಲಿ ಜನ ಮುಗಿಲತ್ತ ನೋಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೇರಳದಲ್ಲಿ ಮಳೆಯಿಂದಾಗಿ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗುವುದರ ಜೊತೆಗೆ ದೊಡ್ಡ ದುರಂತವೇ ನಡೆದು ಹೋಗಿದೆ. ಕೊಯಿಕೋಡ್ ಕೇರಳ ಹಾಗೆಯೇ ಅತ್ತಿರಪಳ್ಳಿ ಫಾಲ್ಸ್, ಕಲ್ಲರಕುಟ್ಟಿ ಡ್ಯಾಂನ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಡ್ಯಾಂನಲ್ಲಿ ನೀರು ಯಾವ ಪ್ರಮಾಣದಲ್ಲಿ ಭೋರ್ಗರೆದು ಹರಿತಾ ಇದೆ ಅಂತ ಹೇಳಿ. ಡ್ಯಾಮ್ ಭರ್ತಿ ಆದ್ಮೇಲೆ ಸಹಜವಾಗಿ ನೀರನ್ನ ರಿಲೀಸ್ ಮಾಡ್ತಾರೆ ನದಿಗಳಿಗೆ. ನದಿ ಪಾತ್ರದಲ್ಲಿರುವಂತಹ ಜನರ ಬದುಕಂತೂ ಸಂಪೂರ್ಣವಾಗಿ ಅಯೋಮಯವಾಗಿದೆ. ಒಂದಷ್ಟು ಜನರನ್ನ ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಕೂಡ ಮಾಡಿದೆ. ಅದರ ಹೊರತಾಗಿಯೂ ಕೂಡ ತಾವು ಜೀವನವನ್ನ ಕಟ್ಕೊಂಡಿದ್ದಂತಹ ಮನೆಗಳು ಈ ರೀತಿಯಾಗಿ ನೀರು ಪಾಲಾದ್ರೆ ಮುಂದೆ ನಮ್ಮ ಜೀವನ ಹೇಗೆ ಅನ್ನೋ ಪ್ರಶ್ನೆಯೂ ಕೂಡ ಜನಸಾಮಾನ್ಯರನ್ನ ಕಾಡ್ತಾ ಇದೆ. ಅದರ ಬಗ್ಗೆಯೂ ಕೂಡ ಸರ್ಕಾರ ಸೂಕ್ತ ಕ್ರಮವನ್ನ, ಪರಿಹಾರವನ್ನ ವಹಿಸಬೇಕಿದೆ.